ಅರ್ಜೆಂಟ್ ಅರ್ಜೆಂಟ್ ಆಗಿ ಹೋಗ್ತಾರೆ, ಯಾಕಂದರೆ ಫಾರೆಸ್ಟ್ ಗೇಟ್ ಹಾಕ್ತಾರಲ್ಲ 9 ಗಂಟೆಗೆ, ಅದಕ್ಕೋಸ್ಕರ ಕಾರ್ ಅವರು ಲಾರಿ ಎಲ್ಲ. ಅದು ಸೆನ್ಸರ್ ಇದೆಯಲ್ಲ, ಹಂಗಾಗಿ.
ಅಲ್ಲ, ಸೆನ್ಸರ್ ಅಲ್ಲ, ಒಂದು ಲಾಕ್ ಬಟನ್ ಗೊತ್ತಲ್ಲಿ ಅದು ಟಚ್ ಆಯ್ತು ಅಂದ್ರೆ ಇಲ್ಲಿ ಸೆನ್ಸರ್ ಟಚ್ ಆಗುತ್ತೆ, ಕಟ್ ಆಗುತ್ತೆ.
ಹಾಂ, ಹಗ್ಗೆಲ್ಲ ಲೂಸ್ ಆಗಿಬಿಟ್ಟಿದೆ. ಫುಲ್ ಬಸ್ಗಳು ಈ ಲೈನಲ್ಲಿ, ಫುಲ್ ಬಸ್, ಶಬರಿಮಲೆ ಹೋಗುವಂಥ ಬಸ್ಗಳು. ಗುಂಡ್ಲುಪೇಟೆ ಹತ್ರ ನೋಡಿ ಎಷ್ಟು ಗಾಡಿ ಇದೆ ಅಂತ, ಎಲ್ಲ ಶಬರಿಮಲೆಗೆ ಹೋಗೋದು. ಬಂಡೀಪುರ ಫಾರೆಸ್ಟ್, ಕ್ಯಾಲಿಕೆಟ್ 135, ಕೊಚ್ಚಿ 294. ಫುಲ್ ಡೆಕೋರೇಷನ್. ಅಯ್ಯೋ, ಪುನೀತ್ ರಾಜ್ಕುಮಾರ್ ಫೋಟೋ ಎಲ್ಲ ಇದೆ ಅದರಲ್ಲಿ. ಇಲ್ಲಿ ಬ್ಲಾಕು, ಅದ್ರ ಮಧ್ಯದಲ್ಲಿ ಒಳಗಿಂದ ಒಳಗಿಂದ ಗಾಡಿ ತಂದು ಈ ಥರ ಇಟ್ಟವ್ರೆ ನೋಡಿ. ಇದು ನಾನು ಮತ್ತೆ ಅನ್ಲೋಡ್ ಪಾಯಿಂಟಿಗೆ ನನ್ನ ಗಾಡಿ ಅನ್ಲೋಡ್ ಮಾಡಿ ನೆಕ್ಸ್ಟ್ ಲೋಡಿಗೆ ಹೋಗ್ಬೇಕು. ನಿಮ್ಮ ಪ್ರೀತಿ ಸಹಕಾರ ಸದಾ ಹಿಂಗೇನೆ ಇರಲಿ ಅಂತೇಳಿ ಟಾಟಾ ಬಾಯ್. ಸ್ನೇಹಿತರೆ ನಮಸ್ತೆ, ನಾನು ನಿಮ್ಮ ಟ್ರಕ್ ಸಂಚಾರಿ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಿಮ್ಮ ಪ್ರೀತಿ ಸಹಕಾರ ಸದಾ ಹಿಂಗೇನೇ ಇರಲಿ. ಅರ್ಜೆಂಟ್ ಅರ್ಜೆಂಟ್ ಆಗಿ ಹೋಗ್ತಾರೆ, ಯಾಕಂದರೆ ಫಾರೆಸ್ಟ್ ಗೇಟ್ ಹಾಕ್ತಾರಲ್ಲ 9 ಗಂಟೆಗೆ, ಅದಕ್ಕೋಸ್ಕರ ಕಾರ್ ಅವರು ಲಾರಿ ಎಲ್ಲನೂ ಅರ್ಜೆಂಟ್ ಅರ್ಜೆಂಟಲ್ಲಿ ಹೋಗ್ತಾ ಇದ್ದಾರೆ ನೋಡಿ. 9 ಗಂಟೆ ಟೈಮ್ ಇದೆ, ಇನ್ನು 24 ಕಿಲೋಮೀಟರ್ 25 ಕಿಲೋಮೀಟರ್ ಅಷ್ಟೇ. ಟೈಮ್ ಎಷ್ಟಾಯ್ತಾ ಶಮ್ಮು ಇವಾಗ? 7:56. ಇನ್ನು 1 ಗಂಟೆ ಆರಾಮಾಗಿದೆ, ಆರಾಮಾಗಿ ಹೋಗ್ಬೋದು. ಪೆಟ್ರೋಲ್ ಪಂಪಲ್ಲಿ ಡೀಸೆಲ್ ಹಾಕೊಂಡು ಆಮೇಲೆ ಹೋಗೋಣ. ತರಕಾರಿ ಗಾಡಿಯವರು ಹೊಡ್ತಾ ಅಂದರೆ ತುಂಬಾ ಡೇಂಜರ್. ಅಲ್ಲಿಗೆ ಬರ್ತಾನೆ, ಆ ಕಡೆನ ಈ ಕಡೆನ ಯಾವ ಕಡೆ ಬರ್ಬೇಕು. ಹೋಗಿ ಅದು ಸೆನ್ಸರ್ ಇದೆಯಲ್ಲ, ಹಂಗಾಗಿ.
ಅಲ್ಲ, ಸೆನ್ಸರ್ ಅಲ್ಲ, ಒಂದು ಲಾಕ್ ಬಟನ್ ಗೊತ್ತಲ್ಲಿ ಅದು ಟಚ್ ಆಯ್ತು ಅಂದ್ರೆ ಇಲ್ಲಿ ಸೆನ್ಸರ್ ಟಚ್ ಆಗುತ್ತೆ, ಕಟ್ ಆಗುತ್ತೆ.
ಹಾಂ, ಹಗ್ಗೆಲ್ಲ ಲೂಸ್ ಆಗಿಬಿಟ್ಟಿದೆ. ಫುಲ್ ಬಸ್ಗಳು ಈ ಲೈನಲ್ಲಿ, ಫುಲ್ ಬಸ್, ಶಬರಿಮಲೆ ಹೋಗುವಂಥ ಬಸ್ಗಳು. ಗುಂಡ್ಲುಪೇಟೆ ಹತ್ರ ನೋಡಿ ಎಷ್ಟು ಗಾಡಿ ಇದೆ ಅಂತ, ಎಲ್ಲ ಶಬರಿಮಲೆಗೆ ಹೋಗೋದು. RTO light ಹೊಡೆದ, ಏನು ಮಾಡೋದು, ಅಲ್ಲಿ ನಿಲ್ಸೋಕ್ಕೂ ಜಾಗ ಇಲ್ಲ. ಇಂತೂ ಫಾರೆಸ್ಟ್ ಹತ್ರ ಹತ್ರ. ಗಂಟೆ ಎಷ್ಟಾಯ್ತಾ ಈಗ? ಟೈಮ್ ಎಷ್ಟಾಯಿತು? 8, 8:45. 8:45ಗೆ forest, Bandipur forest entry. Bandipur forest, Calicut 135, Kochi 294.
ಅಲ್ಲಿ ಫಾಸ್ಟ್ ಟ್ರ್ಯಾಕ್ ಆಗಿದೆ, ಅದು ಗೊತ್ತು ನಿಮಗೆ. ನೀವು ದುಡ್ಡು ಕೊಡೋಂಗಿಲ್ಲ, ಫಾಸ್ಟ್ ಟ್ರ್ಯಾಕ್. ಆನೆ ನೋಡಿ, ಆನೆ ರೋಡಲ್ಲಿ ಎರಡು ಮೂರು ಆನೆ. ಅಪ್ಪ ಆನೆ ಅಪ್ಪ, ನಾವು ಹೋಗ್ತೀವಪ್ಪ. ಆನೆ ಬಂತೊಂದಾನೆ, ಯಾವ ಊರಾನೆ? ಬಿಜಾಪುರದಾನೆ. 1 2 3 4 5 6 7 8 9, 9 ಆನೆ. ಬಂಡೀಪುರ ಫಾರೆಸ್ಟಲ್ಲಿ 9 ಆನೆ. ಆನೆ ನೋಡಿ ನೋಡಿ, ಇದು ಯಾವಾಗ್ಲೂ ಇರ್ತದ, ಅದು ಬೆಂಡು ಕಾಲು ನೋಡಂತೆ, ತುಂಬಾ ಸಲ ಸಿಕ್ಕಿದೆ ಅವನಿಗೆ. ಆನೆ ಇದು ಎಷ್ಟು ದೊಡ್ಡ ಆನೆ ನೋಡು. ಲೈಟ್ ಆನೆ ಇವತ್ತು ಆನೆ ಇದ್ದೆ. ಆನೆಣ್ಣ ಹೆಂಗಿದ್ಯಾ? ಚೆನ್ನಾಗಿದ್ಯಾ? ಸ್ವಾಮಿಗಳದ್ದು ಹೋಗ್ತಾ ಇದೆ ನೋಡಿ, ಕರ್ನಾಟಕ ಫ್ಲಾಗ್ ಹಾಕಿ ಬಂಡೀಪುರ ಫಾರೆಸ್ಟ್ ಅಲ್ಲಿ ಆರ್ತಾ ಇದೆ, ಆರ್ತಾ ಇದೆ ಕರ್ನಾಟಕ ಫ್ಲಾಗ್. ಫುಲ್ ಡೆಕೋರೇಷನ್. ಅಯ್ಯೋ, ಪುನೀತ್ ರಾಜ್ಕುಮಾರ್ ಫೋಟೋ ಎಲ್ಲ ಇದೆ ಅದರಲ್ಲಿ. ಅಂತಿಂತೂ ಫಾರೆಸ್ಟ್ ಮುಗಿತಾ ಬಂತು. ನಮ್ಮ ಬಂಡೀಪುರ ಫಾರೆಸ್ಟ್ ಇಲ್ಲಿಗೆ ಎಂಡ್. ಇಲ್ಲಿ 9 ಗಂಟೆ ನಂತರ ಬಿಡಲ್ಲ, 9, 9:15 ತನಕ ಬಿಡ್ತಾರೆ, ಆಮೇಲೆ ಬಿಡಲ್ಲ. ಗೇಟ್ ಹಾಕಿ ಕ್ಲೋಸ್ ಮಾಡ್ತಾರೆ ನೋಡಿ. ಗೇಟ್ ಹಾಕಿ ಕ್ಲೋಸ್. 9:15 ನಂತರ no entry. Welcome to Kerala. Next ಬರೋದೇ ಮುತ್ತಂಗ, ಮುತ್ತಂಗ ಕೇರಳ ಬಾರ್ಡ್ರು. ಫಾರೆಸ್ಟ್ ಹೆಂಗಿದೆ, ಇದು ಕೇರಳ ಫಾರೆಸ್ಟ್. ಸ್ವಾಮಿಗಳಿಗೆ ರೆಸ್ಟ್ ಮಾಡೋಕ್ಕೆ ಅಂತೇಳಿ ದೇವಸ್ಥಾನದ ಹತ್ರ, ನಮ್ಮ ಕೇರಳ ಬಾರ್ಡ್ರ್ ಹತ್ರ ಫುಲ್ ನೋಡಿ ಗಾಡಿಗಳು ನಿಂತಿದೆ. ಇದರೊಳಗಡೆ ಫುಲ್ ಹೋಗಿ ರೆಸ್ಟ್ ಎಲ್ಲ ಮಾಡಿ ಹೋಗೋದು ಸ್ವಾಮಿಗಳು. ಇದು ಫುಲ್ ಕರ್ನಾಟಕ ಗಾಡಿ, ಬೇರೆ ಗಾಡಿ ಎಲ್ಲ ಅಲ್ಲ. ಅಷ್ಟು ಗಾಡಿಗಳು ತುಂಬಿರುತ್ತೆ ನೋಡಿ ಸ್ವಾಮಿಗಳೆಲ್ಲ ನಿಂತಿದ್ದಾರೆ. ಚಳಿ ಉಂಟಲ್ಲ ಜಮ್ಮು ವಯನಾಡಲ್ಲಿ? ಕಲ್ಪಟ್ಟೆ ಅಲ್ಲ, ವಯನಾಡು ಬರ್ಬೇಕಷ್ಟೇ. ಕಲ್ಪಟ್ಟೆ ಹತ್ರ ಸ್ವಲ್ಪ ಚಳಿ ಉಂಟಲ್ಲ ಇವತ್ತು.
ಇಲ್ಲಿಂದ ಹೋಗ್ಬೋದಾ? ಥರ ಹೋಗ್ಬಾರ್ದಲ್ಲ ಇಲ್ಲಿ. ಅಂತಿಂತೂ ನಾ ಬಂದ್ಬಿಟ್ಟೆ ವಯನಾಡು ಎಂಟ್ರೆನ್ಸ್. ಇದೇ ವಯನಾಡು ಘಾಟಿ ಇಳಿಯೋದಂದರೆ ಇದೆ. ಇಲ್ಲಿ ನೋಡಿ ವಯನಾಡು. ಇಲ್ಲೆಲ್ಲ ಜಾಸ್ತಿ ಬಂದು ಫೋಟೋ ಶೂಟ್ ಎಲ್ಲ ಮಾಡ್ತಾ ಇರ್ತಾರೆ. ಅಂದರೆ ಪ್ರವಾಸಿಗರು ಬಂದು ಇಲ್ಲಿ ನಿಂತರೆ ಕೆಳಗೆ ಲೈಟ್ ಕಾಣುತ್ತಲ್ಲ, ಅಲ್ಲಿ ತನಕ ಕೆಳಗೆ ಡೀಪಾಗಿ ಕಾಣುತ್ತೆ. ಅದಕ್ಕೋಸ್ಕರ ಜಾಸ್ತಿ ಜನ ಇಲ್ಲಿ ಬಂದು ನಿಂತು ಶೂಟ್ ಮಾಡೋದಾಗಿರಲಿ, ಇನ್ನು ನೈಟ್ ವೈಬು you ಅಂತ ನೈಟ್ ವೈಬ್ ತೊಗೊಳಕ್ಕೋಸ್ಕರ ಇಲ್ಲಿ ಬಂದು ನಿಲ್ತಾರೆ. ನೋಡಿ ಗಾಡಿಗಳೆಲ್ಲ ನಿಂತಿದೆ ನೋಡಿ. ಇವರೆಲ್ಲ ನೈಟಲ್ಲಿ ಬಂದು ಇಲ್ಲಿದೊಂದು ವ್ಯೂ ನೋಡೋಕ್ಕೋಸ್ಕರ ಬರ್ತಾರೆ. ದೂರ ದೂರದಿಂದ ಜನ ಬರ್ತಾರೆ. ಮತ್ತು ನಾವು ಲಾರಿಯವ್ರು ಮಾತ್ರ ನಿಧಾನಕ್ಕೆ ಬೀಳ್ಸ್ಕೊಂಡು ಹೋಗ್ತೀವಿ. ಯಾಕಂದರೆ ಸೆಕೆಂಡ್ ಗೇರಲ್ಲಿ ಇಲ್ಲಾಂದ್ರೆ ಫಸ್ಟ್ ಗೇರಲ್ಲಿ ಇಂಜಿನ್ ಬ್ರೇಕ್ ಹಾಕ್ಕೊಂಡು ನಿಧಾನಕ್ಕೆ ಹೋದರೆ ನಮಗೇನೆ ಉತ್ತಮ. ಯಾಕಂದರೆ ಕೆಳಗೆ ಬಂದು ಮುಟ್ಬೇಕಾದ್ರೆ ಫುಲ್ಲು ಗಾಡಿ ಹೀಟ್ ಆಗಿರುತ್ತೆ. ಅದಕ್ಕೋಸ್ಕರ ನಾವು ಎಷ್ಟೇ ನಿಧಾನಕ್ಕೆ ಸ್ಟಾರ್ಟಿಂಗ್ ತೊಗೊಳ್ತೀವೋ ಅಷ್ಟು ಒಳ್ಳೆಯದು. ನಂದಂತೂ 6 ವೀಲು ಆದ್ರೂ ನಾನು ಇಂಜಿನ್ ಬ್ರೇಕ್ ಹಾಕಿ ಗಾಡಿ ಇಳಿಸೋದು. ನೋಡಿ, ಮೊನ್ನೆ ಇದೇ ಸೈಡಲ್ಲಿ ಒಂದು ಗಾಡಿ ಅಪ್ಸೆಟ್ ಆಗಿತ್ತು. ಅಂದರೆ ಕೆಳಗಡೆ ಹೊಂಡ ಅಂದರೆ ಚಿಕ್ಕ ಹೊಂಡ ಅಲ್ಲ, ಅದು ಹೇಳೋಕ್ಕಾಗಲ್ಲ, ವಿವರಣೆ ಮಾಡೋಕ್ಕಾಗಲ್ಲ, ಅಷ್ಟು ದೊಡ್ಡದಾಗಿರುತ್ತೆ. ಈ ಘಾಟ್ ಸೆಕ್ಷನಲ್ಲಿ ನಾವು ಎಷ್ಟೇ ನಿಧಾನಕ್ಕೆ ಹೋದರೂ ನಮಗೆ ಉತ್ತಮ ಅನ್ನಿಸುತ್ತೆ. ಎಲ್ಲೋ ಗಾಡಿ ಒಂದು ಅಪ್ಸೆಟ್ ಆಗಿತ್ತು ನೋಡಿ, ಅದನ್ನು ತೊಗೊಂಡು ಬರ್ತೇವೆ ಟೋಯಿಂಗ್ ಮಾಡ್ಕೊಂಡು ಘಾಟ್ ಸೆಕ್ಷನಲ್ಲಿ ತೊಗೊಂಡು ಹೋಗೋದು ನೋಡಿ ಯಾವ ಥರ ಅಂತೇಳಿ. ಏನೋ ಎದುರುಗಡೆಯಿಂದ ಗಾಡಿ ಬರ್ತಾ ಇಲ್ಲ, ಏನಪ್ಪ ಕತೆ ಅಂತ ಗೊತ್ತಾಗ್ತಾ ಇಲ್ಲ. ಎಲ್ಲಾದರೂ ಬ್ಲಾಕ್ ಇದೆಯಾ ಏನು ಅಂತ ಗೊತ್ತಿಲ್ಲ. ಫ್ರಂಟಿಂದಂತೂ ಗಾಡಿ ಬರ್ತಾ ಇಲ್ಲ, ಕಾರ್ಗಳೆಲ್ಲ ನುಗ್ಗಿಸ್ಕೊಂಡು ನುಗ್ಗಿಸ್ಕೊಂಡು ಹೋಗ್ತಾವ್ರು ನೋಡಿ. ಟರ್ನ್ ಅಂತ ಇಲ್ಲ, ಏನಂತ ಇಲ್ಲ. ನೋಡಿ ನನ್ನ ಫ್ರಂಟಲ್ಲಿ ಒಂದು ಗಾಡಿ ಎಷ್ಟು ನಿಧಾನವಾಗಿ ಹೋಗ್ತಿದೆ ಅಂತ. ಅದನ್ನು ಓವರ್ಟೇಕ್ ಮಾಡೋಕ್ಕೆ ನಮ್ಮ ಕರ್ನಾಟಕದ ಬಸ್ಸು, ಶಬರಿಮಲೆಗೆ ಹೋಗುವಂಥ ಬಸ್ಸು. ಅಂದರೆ ಫ್ರಂಟಲ್ಲಿ ಗಾಡಿ ಇರಲಿಲ್ಲ, ಹಂಗಾಗಿ ಅವ್ರು ನೋಡಿಬಿಟ್ಟು ಓವರ್ಟೇಕ್ ಮಾಡ್ತಾರೆ ನೋಡಿ, ಎಷ್ಟು ಬದಿಯಿಂದ ಹೋಗ್ತಾರೆ. ಅಷ್ಟರಲ್ಲಿ ಒಂದು ಬೈಕ್ ಬಂತು, ಅಯ್ಯೋ ಜಸ್ಟ್ ಮಿಸ್ಸು. ಅಯ್ಯೋ ನಾನು ಇವಾಗ ಹೇಳ್ದೆ ಅಷ್ಟೇ, ಏನು ಫ್ರಂಟಲ್ಲಿ ಬ್ಲಾಕ್ ಇದೆಯಾ ಏನು ಕತೆ ಅಂತೇಳಿ. ನೋಡಬೇಕಾದ್ರೆ ಮೇಲ್ಗಡೆಯಿಂದನೇ ಬ್ಲಾಕ್ ಸಿಕ್ತಲ್ಲ, ಏನಪ್ಪ ಕತೆ ಅಂತ ಗೊತ್ತಿಲ್ಲ. ನೋಡಿ ಲೈನಪ್ಪ ನಿಂತಿದೆ ಗಾಡಿಗಳು. ನೈಟಲ್ಲಿ ಅದೇ ಫ್ರಂಟಿಂದ ಗಾಡಿ ಬಂದಿಲ್ಲ ಅಂದರೆ ಕನ್ಫರ್ಮ್ ಆಗಿ ಏನೋ ಒಂದು ಕಿತಾಪತಿ ಆಗಿರುತ್ತೆ ಅಂತ ನಾವು ಅಂದ್ಕೊಳ್ತೀವಿ. ಯಾಕಂದರೆ ಅನುಭವದ ಮೇರೆಗೆ ಅಂತ ಹೇಳ್ತೀವಲ್ಲ, ಹಂಗಾಗಿ ನೋಡಬೇಕಾದ್ರೆ ಲೈನ್ ಅಪ್ ಲೈನ್ ಗಾಡಿ. ಅದರಲ್ಲಿ ಈ ಕಾರವನೊಬ್ಬ ನುಗ್ಗಿಸ್ಕೊಂಡು ಬಂದು ಎದುರುಗಡೆ ಬರೋ ಗಾಡಿಗಳಿಗೂ ತೊಂದರೆ ಮಾಡ್ಕೊಂಡು ಅಲ್ಲಿ ನಿಲ್ಸೋನೆ. ಅದರಲ್ಲಿ ಏನು ಗೊತ್ತಾ, ಅದು ಹಿಂದ್ಗಡೆ ಇತ್ತು, ಅಲ್ಲೊಬ್ಬ ನಿಂತಿದ್ದಾನಲ್ಲ ಅವನೇ ಬಾ ಬಾ ಮುಂದಕ್ಕೆ ಬಾ ಮುಂದಕ್ಕೆ ಬಾ ಅಂತೇಳಿ ಹೆಂಗೋ ಮಾಡಿ ಅದನ್ನು ಫ್ರಂಟಿಗೆ ಹಾಕ್ದ. ಹಾಕಿ ನೋಡಿ ಗಾಡಿಗಳು ನೋಡಿ ಎಷ್ಟು ಕಷ್ಟ. ಅಲ್ಲಿ ಹೆಚ್ಚು ಬೇರೆ ಇದೆ ಲೆಫ್ಟ್ ಸೈಡಲ್ಲಿ. ಅದು ಪಾಸ್ ಮಾಡಬೇಕಾದ್ರೆ ನೋಡಿ ಗಾಡಿ ಹೋಗೋಕೆ ತುಂಬಾ ಕಷ್ಟ ಆಗ್ತಾಯಿತ್ತು. ಇವ್ರಿಗೇನು ಗೊತ್ತು ಲಾರಿಯವ್ರ ಕಷ್ಟ, ಏನು ಹೇಳೋಕ್ಕಾಗಲ್ಲ. ಅಷ್ಟರಲ್ಲಿ ಪೊಲೀಸವ್ರು ಬೇರೆ ಬಂದಿದ್ದರು. ಆವಾಗಲೇ ಅಂದ್ಕೊಂಡೆ ಏನೋ ದೊಡ್ಡದಾಗಿ ಬ್ಲಾಕ್ ಆಗಿದೆ, ಏನೋ ಪ್ರಾಬ್ಲಮ್ ಆಗಿದೆ ಅಂತೇಳಿ. ನಿದ್ದೆ ಬೇರೆ ಹೊಡಿತಾಯಿತ್ತು, ಗಂಟೆ 12:30 ಆಗಿತ್ತು. ಹಿಂದ್ಗಡೆ ಹಿಂದ್ಗಡೆ ನೋಡಿ ಪೊಲೀಸರು ನಡ್ಕೊಂಡು ನಡ್ಕೊಂಡು ಬಂದು ಗಾಡಿಗಳನ್ನೆಲ್ಲ ಸೈಡ್ ಹಾಕ್ಕೊಂಡು ಸಣ್ಣ ಗಾಡಿಗಳನ್ನ ಬಿಟ್ಕೊಂಡು ಹಿಂಗಾಗಿ ನಾವು ಏನು ಮಾಡೋದಪ್ಪ, ನಿದ್ದೆ ಬೇರೆ ಬರ್ತಾಯಿತ್ತು ನೋಡಿ. ಲಾರಿಯವರೆಲ್ಲ ನಿಧಾನಕ್ಕೆ ಹತ್ತಾ ಇದ್ದಾರೆ ನೋಡಿ. ಈ ಟರ್ನಿಂಗ್ ಪಾಯಿಂಟ್ ಹಿಂಗಾದ್ರೂ ಬಂದ್ಬಿಡ್ತೆ. ಇವಾಗ ಒಂದು ಸೈಡಿಂದ ಬಿಡ್ತಾವ್ರೆ, ಒಂದು ಸೈಡಿಂದ ಬಿಡಲ್ಲ ನೋಡಿ. ಬಸ್ ಕಟ್ಟಾಗ್ತಾ ಇರೋ ರೀತಿ ನೋಡಿ ಎಷ್ಟು ನಿಧಾನ. ಅದರಲ್ಲೂ ರೋಡು ಹೊಂಡ ಗಿಂಡ ಬಿದ್ದೆ, ಪೊಲೀಸವರು ಅಲ್ಲಲ್ಲಿ ನಿಂತವ್ರೆ ಪಾಪ, ಅವರು ನಿದ್ದೆ ಕೆಟ್ಟು ನೋಡಿ. ಒಂದು ಬ್ಲಾಕ್ ಆದರೆ ಏನಾದರೂ ಸಮಸ್ಯೆ ಆದರೆ ಅವರು ಪಾಪ, ಅದು ಡಬಲ್ ಸ್ಟಾರು SI ಅವರು ಕೂಡ ರೋಡಲ್ಲಿ ಬಂದು ನಿಂತು ನೋಡಿ. ಏನಿದೆ ಇಲ್ಲಿ ಸೇಫ್ಟಿ ಏನೇ ಇಲ್ಲ ನೋಡಿ. ಒಂದು ಚೂರೇ ಚೂರು ಸೇಫ್ಟಿ ಆದರೆ ಇದೆಯಾ? ಇಲ್ಲ ಅಂಥ ರೋಡ್ಗಳಿದು.
ಏನು ಮಾಡೋಕ್ಕಾಗತ್ತೆ, ಹೋಗಲೇಬೇಕಾಗತ್ತೆ. ನೈಟು ಹೊತ್ತಲ್ಲಿ ಬ್ಲಾಕ್ ಸಿಕ್ಕಿದ್ರೆ ಮಾತ್ರ ತುಂಬಾ ಕಷ್ಟ, ಅಂದರೆ ಸಾಕಾಗ್ಬಿಡುತ್ತೆ ನಮ್ಗೆ. ಯಾಕಂದರೆ ನಿದ್ದೆ ಬೇರೆ ಬರ್ತೈತೆ, ಗಾಡಿ ಸ್ಪೀಡಾಗಿದ್ದರೆ ನಮ್ಮ ರನ್ನಿಂಗಲ್ಲಿ ಹೋಗ್ತಾ ಹೋಗ್ತಾ ಗೊತ್ತಾಗಲ್ಲ. ಅದೇ ಅಯ್ಯಯ್ಯೋ ನೋಡಬೇಕಾದ್ರೆ ಅಲ್ಲಿ ಫುಲ್ ಲೈಟ್ಗಳು ಕಾಣ್ತಾ ಇದೆ, ಅಲ್ಲಿ ಫುಲ್ ಬ್ಲಾಕ್ ಆಗಿರಬೇಕು. ಏನಪ್ಪ ಕತೆ ಗೊತ್ತಾಗ್ತಾ ಇಲ್ಲಲ್ಲೋ ಇವತ್ತು. ಇವತ್ತು ನಾನು ಕೆಟ್ಟೆ, ಯಾಕಂದರೆ ಬೆಳಿಗ್ಗೆ ಹೊತ್ತಿನ ಜಾವ ಅಲ್ಲಿ ಕೊಚ್ಚಿ ಮುಟ್ಟಬೇಕು. ಇಲ್ಲೇ ಇವಾಗ ಗಂಟೆ 12, 2:30 ಆಯಿತು. ಅಯ್ಯೋ ಬರಬೇಕಾದ್ರೆ ತುಂಬಾ ಟೆನ್ಷನ್ ಆಗಿಬಿಡ್ತು. ಈ ಬ್ಲಾಕಲ್ಲಿ ಸಿಕ್ಕಾಕೊಂಡ್ರೆ ನಿದ್ದೆ ಮೇಲೆ ನಿದ್ದೆ. ಏನೋ ಗಾಡಿ ಒಂದು ಅಪ್ಸೆಟ್ ಆಗಿದೆ ಅಂತ ಹೇಳಿದ್ರು, ಏನು ಸಣ್ಣ ಗಾಡಿನ ದೊಡ್ಡ ಗಾಡಿನ ಗೊತ್ತಾಗ್ತಾ ಇಲ್ಲ ನೋಡಿ. ಇಲ್ಲಿ ಬೇರೆ ಪೊಲೀಸವ್ರು ನಿಂತವ್ರೆ, ಪೊಲೀಸ್ ಜೀಪು. ಪಾಪ ಇಲ್ಲಿ ಜೀಪ್ ಇಟ್ಟು ಆ ತುದಿಗೆ ನಡ್ಕೊಂಡು ಬಂದು ಎರಡು ಏರ್ ಪಿನ್ನು ಪೊಲೀಸವ್ರು ನೋಡಿ, ಅವ್ರು ಕಷ್ಟಪಡೆ ನೋಡಿ ಹೆಂಗೆ ಗಾಡಿಗಳು ಕಟ್ ಮಾಡೋದು ಯಾವ ರೀತಿಯಲ್ಲಿ. ಇಲ್ಲಿ ಅಂದರೆ ಎದುರುಗಡೆಯಿಂದ ಗಾಡಿ ಬರಬೇಕಾದ್ರೆ ಏರ್ ಪಿನ್ನಲ್ಲಿ ರಾಂಗ್ ಸೈಡಲ್ಲಿ ಬಂದು ಕಟ್ ಮಾಡಿ ಹೋಗೋದು. ಯಾಕಂದರೆ ಅದು ಲಾಂಗಾಗಿ ಕಟ್ ಮಾಡಬೇಕಾದ್ರೆ ನಮಗೆ ಅದು ಟರ್ನಿಂಗು ಸಿಗೋದು ತುಂಬಾ ಕಷ್ಟ ಅಲ್ಲ ನೋಡಿ. ಇವಾಗ ಇಲ್ಲಿ ಜಾಮ್ ಆಯಿತು, ಪುನಃ ಜಾಮ್ ಆಯಿತು. ಯಾರಾದರೂ ಒಬ್ರು ಹಿಂದ್ಗಡೆ ಕಾರವರು ಯಾರಾದರೂ ಬಂದು ಪ್ರಾಬ್ಲಮ್ ಮಾಡ್ತಾನೆ ಇರ್ತಾರೆ ಈ ಥರ. ಅದನ್ನು ನೋಡಿ ಗಾಡಿ ಲಿವರ್ಸ್ ತೆಗಿಬೇಕಲ್ಲಿ, ಕಟ್ಟಾಗಲ್ಲ ನೋಡಿ. ದೊಡ್ಡ ಗಾಡಿಯಲ್ಲಿ ಕಟ್ಟಾಗಲ್ಲ, ಮುಂದೋಗಿ ಲಿವರ್ಸ್ ತೆಗೆದು ಆಮೇಲೆ ಕಟ್ ಮಾಡಬೇಕು. ನಾನು ಅದಕ್ಕೆ ಲಾಂಗಾಗಿ ತೊಗೊಂಡೆ, ಯಾಕಂದರೆ ಅಲ್ಲಲ್ಲಿ ಗಾಡಿ ನಿಂತಿತ್ತು, ಹಂಗಾಗಿ ನಾನು ಲಾಂಗಾಗಿ ತೊಗೊಂಡೆ. ಯಾಕಂದರೆ ಫ್ರಂಟ್ ಗಾಡಿ ಜಾಮ್ ಆದರೆ ಏನು ಮಾಡೋಕ್ಕಾಗಲ್ಲ, ಪುನಃ ಲಿವರ್ಸ್ ತೆಗಿಬೇಕಾಗತ್ತೆ. ಅದಕ್ಕೋಸ್ಕರ ಎಷ್ಟು ಲಾಂಗ್ ತೆಗಿಯೋಕ್ಕಾಗತ್ತೆ ಅಷ್ಟು ಲಾಂಗ್ ತೊಗೊಂಡು ಕಟ್ ಮಾಡಿದೆ. ನಂದು 20 ಅಡಿ ಗಾಡಿ ಆದರೂ ಪರವಾಗಿಲ್ಲ, ಕಟ್ಟಾಗತ್ತೆ ನೋಡಿ. ಈ ಥರ ಲಾಂಗ್ ತೊಗೊಂಡ್ರೆ ಇಲ್ಲಿ ಕ್ಲಿಯರಾಗಿ ಕಟ್ಟಾಗತ್ತೆ ನೋಡಿ. ಅದಕ್ಕೋಸ್ಕರ ಲಾಂಗ್ ತೊಗೊಂಡು ಕಟ್ ಮಾಡ್ತೀನಿ ನಾನು. ಅಂದರೆ ಇದು ಮತ್ತು ಸತ್ಯಮಂಗಲ ಘಾಟಿ ಸೇಮ್ ಸೇಮ್ ಇರುತ್ತೆ, ಯಾಕಂದರೆ ಯಾರ ಪಿನ್ಗಳು ಅಷ್ಟೇ ಟರ್ನಿಂಗ್ ಇರುತ್ತೆ. ಹಂಗಾಗಿ ನಾನು ಆರಾಮಾಗಿ ಹೋಗೋಣ, ಏನೋ ನಿದ್ದೆ ಗಣ್ಣಲ್ಲಿ ಹೋಗ್ತಾ ಇದ್ದೀನಿ ಇವಾಗ. ಯಾಕಂದರೆ ನಿದ್ದೆ ಕಣ್ಣಿಗೆ ಹೊಡಿತಾ ಇದೆ ಅಷ್ಟು. ಗಂಟೆ 3 ಆಗ್ತಾ ಬಂತು, ಇನ್ನೂ ಹೋಗೋಕ್ಕಿದೆ ಬೆಳಗಿನ ಜಾವ. ಜೊತೆ ಚಮ್ಮು ನಿದ್ದೆಯಲ್ಲಿದ್ದಾನೆ ಬೇರೆ. ಇವಾಗ ಘಾಟ್ ಸೆಕ್ಷನ್ ಒಂದು ಇಳಿಸಿ ಅವನ ಕೈಲಿ ಗಾಡಿ ಕೊಟ್ಟು ನಿದ್ದೆ ಮಾಡೋಣ ಅಂತ ಪ್ಲ್ಯಾನು. ಆದರೆ ಇಲ್ಲಿ ಬ್ಲಾಕ್ ಬಿಡ್ತಾ ಇಲ್ಲಲ್ಲ ನನ್ನ ಹೋಗೋಕೆ, ಮುಂದಕ್ಕೆ ಹೋಗೋಕೆ ಬ್ಲಾಕ್ ಬಿಡ್ತಾ ಇಲ್ಲ ನೋಡಿ. ಎಲ್ಲ ಬ್ಲಾಕು, ಎಲ್ಲ ಬ್ಲಾಕು, ಒಂದೊಂದು ಏರ್ ಪಿನ್ಗಳು ಬ್ಲಾಕು. ಅದು ಒಂದು ಸೈಡಿಂದ ಗಾಡಿ ಬಿಡೋದು, ಇನ್ನೊಂದು ಸೈಡಿಂದ ನಿಲ್ಲಿಸೋದು. ಹಿಂಗಾಗಿ ಪಾಪ ಏನೋ ಇವ್ರು ನೋಡಿ ನಿದ್ದೆ ಮಾಡೋರೆ ಗಾಡಿ ಇಟ್ಟು, ಅಂದರೆ ಅಷ್ಟು ಬ್ಲಾಕ್ ಆಗಿದೆ, ಹಂಗಾಗಿ ಅವ್ರು ನಿದ್ದೆ ಮಾಡೋರೆ, ಇನ್ನೇನು ಮಾಡೋದು ಅಂತೇಳಿ ನೋಡಿ. ಪಾಪ ಡ್ರೈವರ್ ಒಬ್ಬರು ಹೊರಗಡೆ ನಿಂತವ್ರೆ, ಯಾಕಂದರೆ ಗಾಡಿ ಒಳಗಡೆ ಕೂತ್ಕೊಂಡ್ರೆ ನಿದ್ದೆ ಹೊಡೆಯುತ್ತೆ ಅಂತೇಳಿ ಹೊರಗಡೆ ಇಳಿದ್ಬಿಟ್ಟು ಆ ಕಡೆ ಈ ಕಡೆ ನಡ್ಕೊಂಡು ಹೋದರೆ ಸ್ವಲ್ಪ ಏನೋ ನಿದ್ದೆ ಹೋಗ್ಬಿಡುತ್ತೆ. ಸುಮ್ಮನೆ ಗಾಡೀಲಿ ಕೂತ್ರೆ, ನಾವು ಇವಾಗ ಬ್ಲಾಕಲ್ಲಿ ಗಾಡಿಯಲ್ಲಿ ನಿಂತು ಕೂತ್ರೆ ಸಾಕು, ಅಲ್ಲಿಗೆ ನಿದ್ದೆ ಬಂದುಬಿಡುತ್ತೆ ನೋಡಿ. ಇಲ್ಲಿ ಜನವೋ ಜನ, ಜನವೋ ಜನ. ಐರಾವತ ಬಸ್ ಕರ್ನಾಟಕದಲ್ಲಿ ನಿಂತಿದೆ ಏರ್ಪಿನಲ್ಲಿ. ಇಲ್ಲಿ ನೋಡಿ ಟರ್ನಿಂಗು ಎಷ್ಟು ನಿಧಾನಕ್ಕೆ ಬಸ್ ಅವ್ರು ಕಟ್ ಮಾಡ್ತಾರಂದರೆ, ಇದು AC coach bus ಮಾತ್ರ ನನ್ನ ಫ್ರಂಟಲ್ಲಿರೋದು. ತುಂಬಾ ಆ್ಯಕ್ಷನ್, ಓಲೋ ಆಗಿರ್ಬೇಕು ಮೋಸ್ಟ್ಲಿ. ನೋಡಿ ಎಲ್ಲೆಲ್ಲೆಲ್ಲೋ ಜನ. ಅಂದರೆ ಇವಾಗ ಟೈಮ್ ಬಂದುಬಿಟ್ಟು 3:15 ಆಗಿದೆ ನೋಡಿ. 3:15 ನೈಟಿಗೆ ರಸ್ತೆಯಲ್ಲಿ ಜನಗಳು, ಯಾಕಂದರೆ ಬ್ಲಾಕ್ ಆಗಿದೆ, ಎಲ್ಲರೂ ಸಹಕಾರ ಕೊಟ್ರೇ ಹೋಗೋಕ್ಕಾಗತ್ತೆ ಅಂತೇಳಿ ಎಲ್ಲ ಸೈಡ್ಗೆ ಹೋಗಪ್ಪ, ಅಲ್ಲಿ ಅಲ್ಲಿ ಗಾಡಿ ಸೈಡ್ ಹಾಕಿ, ಇಲ್ಲಿ ಗಾಡಿ ಸೈಡ್ ಹಾಕಿ. ನೋಡಿ ಗಾಡಿ ಬಂದು ಇಲ್ಲಿ ನಿಂತಿವೆ. ಇಲ್ಲಿ ಜನಗಳು ಪಾಪ ಅವ್ರು ನೋಡಿ ಸುಸ್ತಾಗ್ಬಿಟ್ಟು ನಿಂತವ್ರೆ, ನಿಂತು ನಿಂತು ಸಾಕಾಗಿರ್ಬೇಕು. ಇನ್ನೂ ಇದೆ ಒಂದು 5-6 ಏರ್ ಪಿನ್, ಅದನ್ನು ಮುಗಿಸ್ಕೊಂಡು ಕೆಳಗೆ ಬಂದು ಒಂದು ಮುಟ್ಟಿದ್ರೆ ಸಾಕು ನಿದ್ದೆ ಮಾಡೋಣ ಅಂತ ಪ್ಲ್ಯಾನಲ್ಲಿ ಇದ್ದೀನಿ. ಯಾಕಂದರೆ ಅಷ್ಟು ನಿದ್ದೆ ಹೊಡಿತಾ ಇದೆ. ಇಲ್ಲಿ ನೋಡಿ ರಾಂಗ್ ಸೈಡಲ್ಲಿ ಬಂದು ನಿಲ್ಸಾರಲ್ಲ, ಯಾಕಂದರೆ ಇದು ಕಟ್ ಮಾಡೋಕ್ಕೆ, ಏರ್ ಪಿನ್ ಕಟ್ ಮಾಡೋಕ್ಕೆ ಈ ಥರ ರಾಂಗ್ ಸೈಡಲ್ಲಿ ಬಂದು ಇಳಿಸೋದು.
ಇಲ್ಲ ಅಂದರೆ ತುಂಬಾ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಈ ಥರ ಮಾಡಿದರೆ ಈಸಿಯಾಗಿ ಗಾಡಿಗಳು ಹತ್ತುತ್ತೆ. ಎಲ್ಲ ಟೂರಿಸ್ಟ್ ಬಸ್ಸು, ಅಯ್ಯಪ್ಪ ಸ್ವಾಮಿ ಮಾಲ ಹಾಕಿದವರು, ರಿಟರ್ನ್ ಬರೋರು, ಹೋಗೋರು, ಆಮೇಲೆ ಸ್ಟೂಡೆಂಟ್ಗಳು, ವ್ಯೂ ನೋಡೋಕೆ ಬಂದಿರೋ ಜನಗಳು ಎಲ್ಲ ರಸ್ತೆಯಲ್ಲಿ ಜಾಮಲ್ಲಿ ಸಿಕ್ಕಾಕೊಂಡು ಊಟ ಮಾಡದೆ ಹಂಗೇನೆ ಬಂದು ಎಲ್ಲಾದರೂ ಕೆಳಗಡೆ ಊಟ ಮಾಡೋಣ ಅಂತ ಪ್ಲ್ಯಾನಲ್ಲಿ ಯಾರಾದ್ರು ಬಂದಿದ್ದರೆ ಹೊಟ್ಟೆ ಹಸ್ಕೊಂಡು ಸಾಯಲೇಬೇಕು. ಯಾಕಂದರೆ ಅಂಥ ಪರಿಸ್ಥಿತಿ ಇಲ್ಲಿ ಏನೂ ಸಿಗಲ್ಲ. ಘಾಟ್ ಸೆಕ್ಷನ್ ಇಳೋ ತನಕ ಏನೂ ಸಿಗಲ್ಲ. ಇಲ್ಲಿ ವಯನಾಡು ಎಂಟ್ರೆನ್ಸಿಂದ ಕೆಳಗಡೆ ಎಂಡ್ ತನಕ ಏನು ನಮಗೆ ಒಂದು ನೀರು ಸಿಗಲ್ಲ ಅಂಥ ಜಾಗ. ಅದೊಂದು ಸಲ ಬ್ಲಾಕ್ ನೋಡಿ, ಇವಾಗ ನಿಮ್ಗೆ ಕಾಣ್ತಾ ಇದೆ ಕ್ಲಿಯರಾಗಿ ಕೆಳಗೆ ಬರ್ತಾ ಇದ್ದೀನಿ. ಕೆಳಗಡೆ ಇಷ್ಟು ಬ್ಲಾಕ್ ಇದ್ದರೆ ಕೆಳಗಡೆ ಟಾಪಿಂದ ಕೆಳಗಡೆ ತನಕ ಇಷ್ಟು ಬ್ಲಾಕ್ ಇದೆ. ಇದು ಸದ್ಯಕ್ಕೆ ಬೆಳಿಗ್ಗೆ ಒಂದು 10-11 ಗಂಟೆ ತನಕ ಈ ಬ್ಲಾಕ್ ಕಂಟಿನ್ಯೂ ಆಗುತ್ತೆ ಅಂತ ನನ್ನ ಅಭಿಪ್ರಾಯ. ಯಾಕಂದರೆ ಗಾಡಿಗಳು ದೊಡ್ಡ ದೊಡ್ಡ ಗಾಡಿಗಳಿವೆಲ್ಲ, ಹಂಗಾಗಿ ನೋಡಿ ಲೈನಲ್ಲಿ ಬ್ಲಾಕು, ಅಲ್ಲಲ್ಲಿ ಅಲ್ಲಲ್ಲಿ ಬ್ಲಾಕು. ನಾನು ಇವರು ಸ್ವಲ್ಪ ಸ್ಪೀಡ್ ಹೋದಾಗ ನಾನು ಸ್ವಲ್ಪ ಸ್ಲೋ ಆಗಿ ಬರ್ತೀನಿ. ನೋಡಬೇಕಾದ್ರೆ ಇಲ್ಲಿ ಇದು 3 ಏರ್ ಪಿನ್ ಅಂತ ಹೇಳ್ತಾರೆ ಇಲ್ಲಿಗೆ, ಈ ಜಾಗಕ್ಕೆ 3 ಏರ್ ಪಿನ್, 3 ಕಟ್ಟಿಂಗ್ ಇದೆ ಇಲ್ಲಿ ಸಿಗುತ್ತೆ. ಒಂದೇ ಸಲ 3 ಏರ್ ಪಿನ್ ಕಟ್ಟಿಂಗ್ ಸಿಗುತ್ತೆ. ಇಲ್ಲಿ ಅಂಗಡಿ ಇದೆ, ಬಟ್ ನಿಲ್ಲಕ್ಕಾಗಲ್ಲ ನಮಗೆ. ಆ ಏರ್ ಪಿನ್ನಲ್ಲಿ ಗಾಡಿನ ಕಟ್ ಮಾಡಿಕೊಂಡು ಆರಾಮಾಗಿ ಆರಾಮಾಗಿ ಮುಂದಕ್ಕೆ ಹೋಗ್ಬೇಕು. ಯಾಕಂದರೆ ಅಲ್ಲಿ ಫ್ರಂಟಲ್ಲೊಂದು ಟೂ ವೀಲರ್ ಗಾಡಿ ಕಟ್ಟಾಗ್ತಾ ಇಲ್ಲ ನೋಡಿ. ಎಲ್ಲ ಗಾಡಿ ಡ್ರೈವರ್ಗಳು ಬಂದು ರಸ್ತೆಯಲ್ಲಿ ನಿಂತು ಸೈಡ್ಗಳು ಹೇಳೋದು. ಯಾಕಂದರೆ ಅವರಿಗೂ ಇರುತ್ತೆ ನನ್ನ ಥರನೇ ಹೋಗೋಕ್ಕೆ ಟೈಮಿಂಗ್ ಸ್ಮಾಲ್ ಆಗಿರ್ಬೋದು, ಯಾವ ಇನ್ನಿತರ ಸಾಮಗ್ರಿಗಳು ನೈಟಲ್ಲಿ ಬ್ಲಾಕಲ್ಲಿ ಸಿಕ್ಕಾಕೊಂಡ್ರೆ ತುಂಬಾ ಕಷ್ಟ. ಅಂದರೆ ಒಂದು ಬೆಳಗಿನ ಜಾವ ಒಂದು 4 ಗಂಟೆಯಿಂದ 6 ಗಂಟೆ ಕೆಲವು ಡ್ರೈವರ್ಗಳು ನಿದ್ದೆ ಮಾಡ್ತಾರೆ. ಆ ಟೈಮು ಪಿಕಪ್ ಮಾಡೋಕ್ಕೆ ಆಗಿಲ್ಲ ಅಂದರೆ ಅವತ್ತು ಇಡೀ ದಿವಸ ನಿದ್ದೆ ಇಲ್ದಂಗೆ ಓಡಿಸ್ಬೇಕಾಗತ್ತೆ ಗಾಡಿನ. ಅದು ಬಾಡಿಗೂ ಒಂಥರ ಟ್ರಸ್ಟ್ ಜಾಸ್ತಿ ಆಗತ್ತೆ. ಅಂದರೆ ನಮಗೂ ನಿದ್ದೆ ಇಲ್ಲದೆ ಓಡಿಸಿದಾಗ ಒಂದು ಪ್ರಾಬ್ಲಮ್ ಬಂದೇ ಬರುತ್ತಲ್ಲ. ಆದಷ್ಟು ನಿದ್ದೆ ಮಾಡಬೇಕು. ಏನು ಹೇಳೋದು ನೋಡಿ, ಪಾಪ ಇಲ್ಲಿ ನೋಡಿ TT ಗಾಡಿಗಳು ಎಲ್ಲ ರಸ್ತೆಯಲ್ಲೇ ಜಾಮ್ ಆಗಿಬಿಟ್ಟಿದೆ. ಏನು ಮಾಡೋಕ್ಕಾಗಲ್ಲ. ಯಾವುದೋ ಒಂದು ಗಾಡಿ, ಅದು ಯಾವುದು ಅಂತ ಗೊತ್ತಿಲ್ಲ, ಗಾಡಿ ಮಾತ್ರ ಸ್ಕೈನ್ ಬಂದು ತೆಗ್ದವ್ರು ಅಂತ ಹೇಳೋರು. ಇದುವರೆಗೂ ಆ ಗಾಡಿನ ಸಿಕ್ಕಿಲ್ಲ ನನಗೆ. ಕೆಳಗೆ ತನಕ ಬಂದೆ, ಇಲ್ಲೆಲ್ಲಾದರೂ ಹಾಕಿರಬೇಕು ಆ ಗಾಡಿ ಅಂತಂದು. ಏನೋ ಅಪ್ಸೆಟ್ ಆಯ್ತಂತೆ ಗಾಡಿ, ಹಂಗಾಗಿ ಇದೆಲ್ಲ ಬ್ಲಾಕ್ ಆಗಿರೋದು ನೋಡಿ. ಒಂದು ಗಾಡಿ ಅಪ್ಸೆಟ್ ಆಗಿರೋದಕ್ಕೆ ಎಷ್ಟು ಗಾಡಿಗಳು ರೋಡಲ್ಲಿ ನಿಂತಿದೆಯಲ್ಲ. ಯಾರಿಗ ಏನು ಆಗಿರ್ಲಿಕ್ಕಿಲ್ಲ, ಯಾಕಂದರೆ ಅಷ್ಟು ಜಲ್ದಿ ಗಾಡಿ ಲಾರಿ ಅಂತ ಹೇಳಿದ್ರು ಟ್ರಕ್. ಹಂಗಾಗಿ ನೋಡಿ ಇಲ್ಲೊಬ್ಬ ಟರ್ನಿಂಗ್ ಮಾಡೋಕ್ಕೆ ನೋಡ್ತವನೆ. ಇಷ್ಟು ಅಂತಿಂತು ಗಾಡಿ ಸೆಕ್ಷನ್ ಇಳಿದ್ಬಿಟ್ಟೆ. ಬೆಳಗ್ಗೆ ಎದ್ದು ನೋಡಬೇಕಾದ್ರೆ ಚಮ್ಮು ತೊಗೊಂಬಂದು ಮೂನ್ ಬಿಡಿಗೆ ಹತ್ರ ಗಾಡಿ ನಿಲ್ಲಿಸಿದ್ದ. ಅಲ್ಲಿಂದ ಮೂನ್ ಬಿಡಿಗೆಯಿಂದ ನೇರವಾಗಿ ಗಾಡಿ ತೊಗೊಂಬಂದೆ ಪೆರುಂಬಾವೂರು ಕಡೆಗೆ. ಯಾಕಂದರೆ ಪೆರುಂಬಾವೂರಿಂದ ಸ್ವಲ್ಪ ಮುಂದೆ ಹೋಗ್ಬಿಟ್ಟು ಅನ್ಲೋಡಿಂಗ್ ಪಾಯಿಂಟಿಗೆ ಗಾಡಿ ಹಚ್ಚಬೇಕು ಅಂತೇಳಿ ನೇರ ಬಿಟ್ಟೆ. ಟೀ ಕುಡ್ಕೊಂಡು ಅಲ್ಲಿಂದ ನೇರವಾಗಿ ಬಂದೆ ಪೆರುಂಬಾವೂರು ಕಡೆಗೆ. ಅಂದರೆ ರಾತ್ರಿ ಒಂದು 3:30ಗೆ ಘಾಟ್ ಸೆಕ್ಷನ್ ಎಲ್ಲ ಎಳ್ದಾಗಿತ್ತು. ಅಲ್ಲಿ ಟ್ರಾಫಿಕ್ ಎಲ್ಲ ಕ್ಲಿಯರ್ ಆಯಿತು. ಆನಂತರ ನಿದ್ದೆ ಜೋರಾಗಿ ಹೊಡಿತಾ ಇತ್ತು. ಆಮೇಲೆ ಚಮ್ಮು ಗಾಡಿ ಕೊಟ್ಟೆ. ಚಮ್ಮು 8:30 9 ಗಂಟೆ ಅಷ್ಟಿಗೆ ಮೂನ್ಬೆಡಿಗೆ ಬಂದು ಮುಟ್ಟಿದ. ಅಲ್ಲಿಂದ ಗಾಡಿ ತಗೊಂಡು ನೇರವಾಗಿ ಬಂದೆ ಅನ್ಲೋಡ್ ಪಾಯಿಂಟಿಗೆ. ಬಂದಷ್ಟೇ ಚಕ ಚಕ ಅಂತ ತರಪತ್ರಿ ಎಲ್ಲ ತಗೊಂಡು ಗಾಡಿನ ಅನ್ಲೋಡ್ ಪಾಯಿಂಟಿಗೆ ಇಟ್ಟಾಯಿತು. ಇನ್ನು ಇಲ್ಲಿ ಅನ್ಲೋಡ್ ಮಾಡಿಬಿಟ್ಟು ನೇರವಾಗಿ ಲೋಡ್ ಸೆಟ್ಟಾಗಿದೆ, ಲೋಡಿಗೆ ಹೋಗ್ಬೇಕು. ನಿಮ್ಮ ಪ್ರೀತಿ ಸಹಕಾರ ಸದಾ ಹಿಂಗೇನೆ ಇರಲಿ ಅಂತ ಹೇಳ್ಕೊಂಡು ಎಲ್ರಿಗೂ ಟಾಟಾ ಬಾಬಾಯ್. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ.